ಎಚ್ಎಸ್ಆರ್ ಬಡಾವಣೆಯ ವೈಟ್ ಹೌಸ್ ಕನ್ವೆನ್ಷನ್ ಕೇಂದ್ರದಲ್ಲಿ ಏಳು, ಎಂಟು ಮತ್ತು ಒಂಬತ್ತನೇ ತಾರೀಕು ಮೂರು ದಿನಗಳ ಕಾಲ ಅತಿ ದೊಡ್ಡ the Bengaluru jewellery show ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳ. ನಗರದ ಎಚ್ಎಸ್ಆರ್ ಬಡಾವಣೆಯ ವೈಟ್ ಹೌಸ್ ಕನ್ವೆನ್ಷನ್ ಕೇಂದ್ರದಲ್ಲಿ ಮಾರ್ಚ್ ಏಳು, ಎಂಟು ಮತ್ತು ಒಂಬತ್ತನೇ ತಾರೀಖಿನವರೆಗೆ ಎರಡು ನಗರದ ಅತಿ ದೊಡ್ಡ the Bengaluru jewellery show ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳ ಆಯೋಜಿಸಲಾಗಿದೆ. ಮುಂಬರುವ ಮದುವೆ ಹಂಗಾಮಿಗಾಗಿ ಈ ಆಭರಣ ಮೇಳ ಆಯೋಜಿಸುತ್ತಿದ್ದು, ಮಹಿಳೆಯರಷ್ಟೇ ಅಲ್ಲದೆ ಇದು ಮದುಮಗನ ಆಕರ್ಷಣೆಯ ಕೇಂದ್ರವಾಗಲಿದೆ. ಉದ್ಘಾಟನೆಯನ್ನು ಖ್ಯಾತ ಸಂಗೀತ ವಿದ್ವಾಂಸರಾದ ರೇವತಿ ಕಾಮತ್ ರವರು, ಮಿಸಸ್ ಇಂಡಿಯಾ ಶ್ರುತಿ ಚೇತನ್ ಗೌಡ, ಇಂಟರ್ ನ್ಯಾಷನಲ್ ಹ್ಯೂಮನ್ ರೈಟ್ ರಾಷ್ಟ್ರೀಯ ಅಧ್ಯಕ್ಷರಾದ ರಾಧಾ ಕ್ಲೋಹಿ, ಕವಿತಾ ಸಿಲ್ಕ್ ಸಂಸ್ಥಾಪಕಿ ಆರಾಧ್ಯ ರೆಡ್ಡಿ ಅವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಬೆಂಗಳೂರು ಜ್ಯುವೆಲರಿ ಶೋ ಸಂಸ್ಥಾಪಕ ಜೆಬಿಜಿ ಎಂಟರ್ಪ್ರೈಸಸ್ ಸಂಗೀತ ವಲೇಚ ಮಾತನಾಡಿ, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಬೆಂಗಳೂರು ಜ್ಯುವೆಲರಿ ಶೋ ನಡೆಸುತ್ತಿದ್ದು, ಪ್ರತಿಯೊಂದು ನವನವೀನ ವಿನ್ಯಾಸಗಳು, ಮನಮೋಹಕ ಆಭರಣಗಳ ನಿಧಿ ಇದಾಗಿದೆ. ಎಲ್ಲ ರೀತಿಯ ಆಭರಣಗಳ ಮಾರಾಟಕ್ಕೆ ವೇದಿಕೆ ಸಜ್ಜಾಗಿದೆ ಎಂದರು. ಗ್ರಾಹಕರ ನಂಬಿಕೆಗೆ ಅನುಗುಣವಾಗಿ ಆಭರಣಗಳನ್ನು ಮಾರಾಟ ಮಾಡಲು ಸಿದ್ಧತೆಗಳನ್ನು ಕೈಗೊಂಡಿದ್ದು, ಮನೆಯ ಸಮೀಪದಲ್ಲಿ ಎಲ್ಲ ರೀತಿಯ ಆಭರಣಗಳು ದೊರೆಯಲಿವೆ. ಆರಂಭದಿಂದಲೂ ಪ್ರದರ್ಶನಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದ್ದು, ಈ ಬಾರಿ ಆಭರಣ ಪ್ರಿಯರ ಅಮಿತೋತ್ಸಾಹ ಮೇರೆ ಮೀರಲಿದೆ ಎಂದು ಹೇಳಿದರು. ಈ ವಿಶೇಷ ಆವೃತ್ತಿಯ ಸಂದರ್ಭದಲ್ಲಿ ನಾವು ನಿಮಗೆ ಪ್ರಸಿದ್ಧ ಮತ್ತು ಹೊಸ ಪ್ರದರ್ಶಕರನ್ನು ಕೂಡ ಪರಿಚಯಿಸುತ್ತಿದ್ದೇವೆ. ಅವರು ತಮ್ಮ ವಿಶೇಷ ಮತ್ತು ವೈವಿಧ್ಯಮಯ ಚಿನ್ನ, ವಜ್ರ, ಮದುವೆ ಆಭರಣ, ಪುರಾತನ ವಿನ್ಯಾಸಕ, ಬೆಳ್ಳಿ, ರತ್ನದ ಕಲ್ಲುಗಳು ಮತ್ತು ಮಣಿಗಳ ಆಭರಣಗಳನ್ನು ತರಲು ಕಾಯುತ್ತಿದ್ದಾರೆ. ಪ್ರಮುಖವಾಗಿ ಆಭರಣ ವರ್ತಕರು ಮೇಳದಲ್ಲಿ ಭಾಗವಹಿಸುತ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಜ್ಯುವೆಲ್ರಿ ಎಕ್ಸಿಬಿಷನ್ ನಡೀತಾ ಇದೆ ವೈಟ್ ಹೌಸ್ ಕನ್ವೆನ್ಷನ್ ಹಾಲ್ ಎಚ್ ಎಸ್ ಆರ್ ಲೇಔಟಲ್ಲಿ. The Bengaluru jewellery show ಅಂತ ಇವೆಂಟ್ ನೇಮು. ಇವೆಂಟ್ ಆರ್ಗನೈಸರ್ಸ್ ಬಂದು ಸನಮ್ ಆ್ಯಂಡ್ ಸಂಗೀತ. ಸೊ ಇವ್ರ ಜೊತೆ ಆ, ನಾನು ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಇಯರ್ಸಿಂದ ನಾನು ಇವ್ರ ಜೊತೆ ಕೊಲ್ಯಾಬ್ರೇಟ್ ಆಗಿದ್ದೀನಿ. ತುಂಬ ಇವೆಂಟ್ಸ್ ಬಂದಿದ್ದೀನಿ. So every time they've maintained the same consistency ಕ್ವಾಲಿಟಿನಲ್ಲಿ, choosing the best of the best jewellers of the city, all over India ಕೂಡ ಚೂಸ್ ಮಾಡ್ತಾರೆ ಇವರು. So that is one thing I really love, because quality of gold is also important when you buying. So ಹಾಗಾಗಿ ನನಗೆ the Bengaluru Jewellery Show one of the favourite. ಗ್ರಾಹಕರಿಗೆ ಅದೇ ಚಿನ್ನದ ರೇಟು ನಿಮಗೆ ಗೊತ್ತು ಎಷ್ಟು ರೈಸ್ ಆಗಿದೆ ಅಂತ. ಸೊ ಚಿನ್ನ ಅನ್ನೋದು ಬರೀ ಹಾಕ್ಕೊಳ್ಳಿಕ್ಕೆ ಅಂತ ಅಲ್ಲ ಅದು. You can all always invest ಅದನ್ನು ಸೇವಿಂಗ್ಸ್ ಥರ. ಸೊ ನಮ್ಮ ಹೆಣ್ಮಕ್ಳಿಗೆ ಯಾವಾಗಲೂ ಚಿನ್ನ ಕೊಂಡ್ಕೊಳ್ಳೋದಂದರೆ ಅದು ಮನೇಲಿ ಒಂದು ಸೇವಿಂಗ್ಸ್ ಇದೆ ಅನ್ನೋ ಥರನೇ. ಸೊ ಎನಿ ಟೈಮ್ ಜ್ಯುವೆಲ್ರಿನ ಪರ್ಚೇಸ್ ಮಾಡಿದ್ರೆ it is always a saving. ಹಬ್ಬ ಕೂಡ ಬರ್ತಾ ಇದೆ, ವಿಮೆನ್ಸ್ ಡೇ ಇದೆ. ಸೊ ವಿಮೆನ್ಸ್ ಡೇಗೋಸ್ಕರ ಮನೆಯವ್ರು ಯಾರಾದರೂ ಅಮ್ಮಂದಿರಿಗೆ, ಅಕ್ಕ ತಂಗಿರಿಗೆ ಯಾರಾದರೂ ಗಿಫ್ಟ್ಸ್ ಕೊಡೋದಿದ್ರು ಕೂಡ ಕೊಡ್ಬೋದು. ಆ್ಯಂಡ್ ಆಲ್ಸೋ ಹಬ್ಬ ಕೂಡ ಬರ್ತಾ ಇದೆ. ಹೆಣ್ಮಕ್ಳಿಗೆ ಆಲ್ವೇಸ್ ಜ್ಯುವೆಲ್ರಿ ಅಂದರೆ ತುಂಬಾ ಖುಷಿ.
ಜ್ಯುವೆಲ್ರಿ ಪರ್ಚೇಸ್ ಮಾಡಿ. Happy Ugadi to all.
Everyone, just now I finished viewing the entire uh, jewelry exhibition, and which is organized by Sanam, Sanam and Sangeeta, and they have been experts in organizing this jewelry exhibition. And what I have found out that here, like no, see, varieties of options are there. Here, like I went through that entire shop, and uh, lab grown diamonds are there, and real uh, diamond jewelry like this is there, and like no very big brand jewelries are selling here at one shop, and wedding jewelries are also there. And uh, even if you want smaller jewelry also, it is like I wondered, like lab grown diamonds are available. Even a small stud is available for three thousand to four thousand rupees, and it looks like just like uh, diamonds, and you can come and try it. And for dancers, it is a very good opportunity. Dance jewelries are there in silver. Usually I know that dancers will be looking out for uh, um, silver jewelry and with uh, precious stones, semi-precious stones. It is available here.
ನಮಸ್ಕಾರ, ನನ್ನ ಹೆಸರು ಸನಮ್ ಅಂತ. ನಾನು ಬ್ಯಾಂಗ್ಳೂರ್ ಜ್ಯುವೆಲ್ರಿ ಶೋ ಆರ್ಗನೈಸರು. ಇವಾಗ ಮೂರು ದಿವಸ, ಇವತ್ತು seventh, eighth and ninth March exhibition, jewellery exhibition ನಡೀತಾ ಇದೆ white house convention centre H S R ಲೇಔಟ್ನಲ್ಲಿ. More than seventeen jewellery brands ಇದ್ದಾರೆ, from lab grown diamonds to diamond jewellery, gold jewellery ಮತ್ತು ಸಿಲ್ವರ್ ಜ್ಯುವೆಲ್ರಿದು ವಾಸ್ಟ್ ಕಲೆಕ್ಷನ್ ಇದೆ. Gem stones, beads. Wedding season ಬರ್ತಾ ಇದೆ, ಫೆಸ್ಟಿವಲ್ ಬರ್ತಾ ಇದೆ, ಎಸ್ಪೆಷಲಿ ವಿಮೆನ್ಸ್ ಡೇ ಇದೆ. ವಿಮೆನ್ಸ್ ಡೇ ಕಲೆಕ್ಷನ್ಸ್ನು ಭಾಳ ಚೆನ್ನಾಗಿದೆ. ಎಲ್ಲ ಜ್ಯುವೆಲ್ರಿ ಬ್ರ್ಯಾಂಡ್ಸ್ ಆಫರ್ಸ್ ಕೊಡ್ತಾ ಇದ್ದಾರೆ. ಸೊ ಪ್ಲೀಸ್ ಬನ್ನಿ, ಮೂರು ದಿವಸ ಯೂಟಿಲೈಸ್ ಮಾಡಿ ಈ ಟೈಮ್ಗೆ and enjoy the collection, enjoy your time. Thank you.